ಇವತ್ತಿನ ಲಾಗ್ ಏನಪ್ಪಾ ಅಂತಂದ್ರ ನಾವು ದೇವಿಗುಡ್ಡ ಈಕಿದು ಫೋಟೋಶೂಟ್ ಮಾಡಕಂತಾಳ ಜ್ಯೋತಿ.
ನೋಡ್ರಿ ಈಗ ಫೋಟೋಶೂಟ್. ವಾವ್, ನೋಡ್ರಿ ಎಷ್ಟು ಚಂದ ಕಾಣಕಂತೈತಿ ಮೇಲಿಂದ ದೇವಿಗುಡ್ಡ. ನೇಚರ್ ಜೊತೆಗೆ ಈ ಬ್ಯೂಟಿ ರೀ.
ಮುದ್ದು ಮುದ್ದು ಮನಸ್ಸುಗಳು ಒಲವಿಂದ ಕಟ್ಟಿಕೊಂಡ.
Hi hello, welcome to our YouTube channel. ಇವತ್ತಿನ ಲಾಗ್ ಏನಪ್ಪಾ ಅಂತಂದ್ರ ನಾವು ದೇವಿ ಗುಡ್ಡಕೊಂಡಿವಿ.
ಅದೇ ಇವತ್ತಿಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಕಿಸ್ಕಂತ ಬ್ಲಾಗ್ ಸ್ಟಾರ್ಟ್ ಮಾಡಿಲ್ಲ ನೋಡ್ರಿ guys.
ಇಲ್ಲ, ನೀವ್ ಇಲ್ಲೇ ಹಂಗಿದ್ದಿದ್ದಕ್ಕ ನಂಗೆ ಸ್ವಲ್ಪ ಅಂಜಿಕ್ ಬಂದ ಹಂಗ ಮಾತಾಡಿದ್ನಿ ಅಷ್ಟ. ಚಲೋತ್ನಾಗ ಮಾತಾಡ್ತೀನಿ. ಇವತ್ತಿನ ಲಾಗ್ ನಾನ್ ಮಾಡ್ತೀನಿ, ಪೂರ್ತಿ ನೋಡ್ರಿ. ಎಲ್ಲೆಲ್ಲಿ ಹೋಗ್ತೀವಿ, ಏನೇನ್ ಮಾಡ್ತೀವಿ ಅಂತ ತೋರಿಸ್ತೀವಿ ನೋಡ್ರಿ. ನೋಡ್ರಿ ಈಗ ಹಿಂಗ್ ರೆಡಿ ಆಗಲ್ಲ. ಫಸ್ಟ್ ಟೈಮ್ ಎಲ್ಲರೂ ಲಘು ರೆಡಿ ಆಗಿವಿ ಅಂದ್ರ ಇನ್ನ ಗಾಡಿ ಬಂದಿಲ್ಲ. ಇದು ಫೋಟೋಶೂಟ್ ಮಾಡಕಂತಾಳ ಜ್ಯೋತಿ. ಅವಾಗಿಂದ ಹೇಳ ಏನೇನ ಮಾತಾಡತ್ತಿ ಏನ.
ಚಿಕ್ಕಿ ಕಡೆ ನಿನ್ ಕಡೆ.
ಗೈಸ್ ನೋಡ್ರಿ, ಇನ್ನೂ ಆಟೋ ಬಂದಿಲ್ಲ. ಆಟೋ ಅಲ್ಲ, ಕಾರ್ ಬರುತ್ತಂತ. ಕಾರ್ ಹೇಳಿದಾರೆ ನಮ್ಮ ಅಪ್ಪಾಜಿ, ಆಟೋ ಇದ್ದಿದ್ದಿಲ್ಲ ಅಂತ. ಇನ್ನು ಮುಗಿತಾ ಇಲ್ಲ ಗೈಸ್. ಮನೆ ಖಾಲಿ ಬಿದ್ದಿರ್ತೀವಿ, ಅವಾಗ ಒಂದು ವಿಡಿಯೋ ಮಾಡಂಗಿಲ್ಲ. ಸಾರಿ ಸಾರಿ, ತಗೋ ಕಂಟಿನ್ಯೂ.
ತಡಿ ಮಾಡ್ತೀನಿ.
ಆಕಿಗೆ ಹೇಳಿನ ಫ್ರೆಂಡ್ಸ್, ಇವತ್ತು ವ್ಲಾಗ್ ನೀನ ನೋಡ್ಕೋಬೇಕು, ಇನ್ಮೇಲೆ ನನ್ನ ವ್ಲಾಗ್ ಎಲ್ಲ ನೀನೇ ಮೇಂಟೈನ್ ಮಾಡ್ಬೇಕಂತ ಹೇಳಕಂತೀನಿ ಫ್ರೆಂಡ್ಸ್.
ಇರ್ಲಾ? ನಮ್ದ್ರಾಗ ಒಂದ್ ಮಾಡ್ತಾವ.
ನಾಲ್ಕು ಜನ ಮಾಡಕಂತೀವಿ friends, for the first time.
ಈ ಸರಿ
ಇವು ನೋಡ್ರಿ ಮಾಡೋದು. ಯವ್ವ.
ಈಗ ಐತಲ್ಲ ನಾಚಿಗೆ ನನ್ನ ಹಿಡ್ಕೊಂಡು.
ಅವರ್ ಮಾಲ್ ಆತು. ನಮ್ಮ ಅಪ್ಪಾಜಿ ಒಂದ್ ಕಾರ್ ಹೇಳಿದ್ರು.
ನಮ್ಮ ಆಟೋ ಫುಲ್ ಬಿಸಿ ಇತ್ತು ಇವತ್ತು, ಪಂದ್ಯ ಕೊಂಡದ.
ಹಂಗಾಗಿ ಎಷ್ಟೊತ್ತಾತ್ ರೆಡಿಯಾಗಿ ಒಂದ್ ತಾಸ ಆತಿನ ಬಂದಿರ್ಲಿಲ್ಲ. ಈಗ ಬಂದೈತಿ ಅಂದ್ರ ಅದಿನ್ನ ಬಂದೈತಿ ಎಲ್ಲ ಗೊತ್ತಿಲ್ಲ. ಅಲ್ಲಿ ಬರತ್ತಂತ ನೋಡಕ್ ಹೊಂಟೇವಿ.
ಬರ್ಲಿಲ್ಲ ಅಂದ್ರೆ ಇಲ್ಲೇ ಒಂದು ದೇವ್ರ ಐತ್ರಿ, ಅಲ್ಲಿಗೆ ಹೋಗಿ ಬರ್ಬೇಕಂತ ಪ್ಲಾನ್ ಮಾಡೀವಿ ಒಂದ್ ವೇಳೆ
ಬರ್ಲಿಲ್ಲ ಅಂದ್ರ. ಮೊನ್ನೆಯಿಂದ
ಎರಡ್ ಸಲ ಆಯ್ತು ಕ್ಯಾನ್ಸಲ್ ಆಗಕ, ದೇವಿಗುಡ್ಡ ಕ್ಯಾನ್ಸಲ್.
ಅವತ್ತು ಜಗ್ಗಿ ಮಳೆ ಬಂದ್ಬಿಡ್ತ್ರಿ, ಹಂಗಾಗಿ ಇಲ್ಲೇ ಬೇರೆ ಕಡೆ ಹೋಗಿ ಬಂದ್ಬಿಟ್ವಿ. ಇವತ್ತರ ಹೋದ್ರ ಆಯ್ತಂತ ಹೊಂಟಿವಿ. ಇವತ್ತು ಹಿಂಗಾಗಕಂತೈತಿ. ಬರಕಂತಾರ ನೋಡ್ರಿ ಅಲ್ಲಿ. ನಮ್ಮ ಅಮ್ಮನ ಬಿಟ್ಟು ಹೊಂಟೇವಿ.
ನೋಡ್ರಿ, ಫೈನಲಿ ಒಂದ್ ತಾಸ ಆದ್ಮೇಲೆ ಈ ಕಾರ್ ಬಂದೈತಿ.
ಇಲ್ಲಿಗೆ ಹೊಂಟಿರೋದ್ ನಾವ್ ಇವಾಗ.
ನೋಡ್ರಿ ಎಷ್ಟು ಗದ್ದಲ ಆಗೈತಿ ಅವಾಗ್ಲೇ. ಫೋನ್ಗಿನ್ ಕಸ್ಕೊಂಡ್ ಹೋಗ್ಬಿಟ್ರಿ ಅಣ್ಣ ಯಾರತ್ರ. ಫ್ರೆಂಡ್ಸ್, ಇಲ್ಲಿ ಆಟೋದಾಗ ಬಂದಿದ್ರು, ಇಲ್ಲೇ ಇಳಿಸ್ತಿದ್ರು ಇವ್ರ ಕಾರ್. ಅವ್ರ ಬ್ರದರ್ ಇವಾಗ ಮೇಲೇನೆ ತಗೊಂಡ್ ಹೋಗ್ತಾರಂತೆ ಕಾರ್ನ.
ವಾವ್, ಎಷ್ಟ್ ಚಂದ ಕಾಣಕತ್ತೈತಲ್ಲ. ಗಟ್ಟಿ ಹಿಡ್ದಿ. ನೋಡ್ರಿ, ಫೈನಲಿ ಬಂದ್ವಿ. ಇವರೆಲ್ಲ ನಮ್ಮ ಪರಿಚಯದವ್ರು ಕಂಡ್ರು ಮಾತಾಡ್ಸ್ಕೊಂತ ನಿಂತಾರ.
ಕೆಳಗೆ ಇಳಿಸಿ ಬರ್ತೀವಿ.
ತೇರ್ ಹೇಳ್ತಿತ್ತವ ಇವ. ಒಂದೆರಡು ಹೆಜ್ಜೆ ನಡ್ಕೊಂಬರೋಷ್ಟಿಗೆ ಸುಸ್ತಾಯ್ತು ಫ್ರೆಂಡ್ಸ್. ಇನ್ನು ನಮ್ಮನ್ನ ನಿಮ್ಗೂ ಹಂಗ, ನಂಗೂ ಹಂಗಾಗಿತ್ತು.
ಬರಬಂತು ಅಲ್ಲ.
ನಿಮ್ಗೆ ಅಷ್ಟ, ನನಗಷ್ಟ ಮಾಡಿದ್ದೆ ನಾನು. ಫೈನಲಿ ಬಂದ್ವಿ ನೋಡ್ರಿ. ಇಲ್ಲಿ ಒಳಗ ಟೆಂಪಲ್ ಐತಿ.
ಫುಲ್ ಶಾಪಿಂಗ್ ಅಂತ ಏನ್ ಮಾಡ್ಬೇಕು, ಏನ್ ಕೇಳ್ಬೇಕು ನಮ್ಮ ಮಮ್ಮಿಗೆ? ಬಾಲ್ ಕೇಳ್ಬೇಕು, ಏನ್ ಕೇಳ್ಬೇಕು?
ಬಾ ಬಾ ಬಾಲ್ ಅಂತ ಕೇಳಿದ್ವಿ.
ಫ್ರೆಂಡ್ಸ್ ನೋಡ್ರಿ, ಫುಲ್ ರಶ್ ಐತಿ. ಉಪವಾಸ ಬಂದಾರ ಸಾವಿತ್ರಿ ಜ್ಯೋತಮ್ಮ. ಹೆಂಗ್ ಹೋಗ್ತಿದಾರ ನೋಡ್ರಿ. ನಿಂದಿರ್ಲಾರ್ದಂಗ ನಮ್ಮನ್ ಬಿಟ್ಟು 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 ಬಿಟ್ಟು. ಜ್ಯೋತಿ ಜ್ಯೋತಿ. ಇವಾಗ ಇಲ್ಲಿ ದೇವಸ್ಥಾನದೊಳಗ್ ಬಂದಿವ್ರಿ.
ಅಷ್ಟ ಅಕ್ಕಿ.
ಇವ್ರೇನೋ ಫೋಟೋ ತೆಗಿಸ್ಕೊಳಕಂತಾರ್ರಿ ಅವ್ರ. ಯಾರ ಗೊತ್ತಿಲ್ಲ, ಯಾರ್ ಪರಿಚಯ ಇರಾರ. ಆ ಕಡೆ ಕರ್ಕಲೆ ಒಬ್ರನ್ನ, ಒಬ್ಬಕ್ಕೆ ಆ ಕಡೆ ಕರ್ಕ.
Smile please Dhanu Raje.
ನಗು ರಾಜಿ, ನಗು. ನೋಡ್ರಿ, ಊಟಕ್ಕೆಲ್ಲ ಖಾಲಿ ಆಗೈತಿ ಆಲ್ಮೋಸ್ಟ್. ಹುಗ್ಗಿ ಏನಾರ ಸ್ವೀಟ್ ಮಾಡಿರ್ತಾರ, ಖಾಲಿ ಆಗೈತಿ. ಅನ್ನ ಸಾಂಬಾರ್ ಅಷ್ಟೇ ಉಳ್ದೈತಿ.
ಕ್ರಿಸ್ಪಿ ತೋರಿಸ್ತಾ ಐಟಮ್ ಅಂತ.
ಖುಷಿಯಾಗ್ಯಾಳ. ಹೋಗದ ಇವಾಗೇನ?
ಒಂದರೆ ಸವಿದು ಸ್ವಲ್ಪ ಜಾತ್ರೆ ಒಳಗೆ ರೈಟ್.
ಎಲ್ಲಿಂದ ಎಷ್ಟ್ ಚಂದ ಕಾಣತೈತಲ್ರಿ, ತೋರಿಸ್ತೀನಿ ವಿಡಿಯೋದಾಗ. ಇಷ್ಟೇ ನೋಡ್ರಿ, ಶ್ರೀ ದೇವಿ ಶರನ್ನವರಾತ್ರಿ ಮಹೋತ್ಸವ ಆಕೆ ಮಾಡ್ರಿ.
ನೋಡ್ರಿ, ಹಂಗ ಇಲ್ಲಿ ಫೋಟೋ ಶೂಟ್ ನಡೆಸಿದೀವಿ.
ಈಗ
ನಾನು ಹೋಗ್ಲಾದ್ರಕ್ಕ. ಸಾವಿತ್ರ ಅವ್ರು ನಡ್ಸ್ಯಾಳ್ರಿ ಈಗ ಫೋಟೋ ಶೂಟ್. ಅಲ್ಲಿ ಇನ್ನ ಗುಡ್ಡದ ಹತ್ರ ತಕೊಳಂ ಬರ್ರಿ, ಆ ಕಡೆ ಸೈಡ್ ಚೆನ್ನಾಗಿ ಬರ್ತಾವ ಅಲ್ಲಿ.
ಹಂಗ ಬಿಟ್ಟಿವಲ್ಲ.
ವಾವ್, ನೋಡ್ರಿ ಎಷ್ಟು ಚಂದ ಕಾಣಕಂತೈತಿ ಮೇಲಿಂದ ದೇವಿಗುಡ್ಡ.
ಜಂಪಿಂಗ್.
ಕ್ರಿಶು, ವಾವ್ ಅನ್ನು ಕ್ರಿಶು.
ವಾವ್ ಅನ್ ಖುಷಿ.
ವಾವ್ ವಾವ್ ಅನ್ನಕಂತ ನೋಡ್ರಿ. ವಾವ್, ಈ ನೇಚರ್ ಜೊತೆಗೆ ಈ ಬ್ಯೂಟಿ ರೀ, ಏನ್ ಕಾಂಬಿನೇಷನ್. ಈಕಿ ಮುಸ್ತಾಪ ರೀ. ರೇಷು ಇಲ್ಲಿ ಕುಂತಿದ್ದೀವಿ. ಹಂಗ ಇಲ್ಲಿ ಒಂದು ಫೋಟೋ ಶೂಟ್ ಮಾಡೋಣ ಅಂತ ಬಂದಿದ್ದೀವಿ. ನಿನಗ ಹಂಗ ಎದಕ್ ಭಯ ಪಟ್ಕೊಳಕಂತ? ಅಲ್ಲಿ ಸೇಫ್ಟಿ ಐತಿ ಅಂತ ಪರಿ. ನಿಂಗ ಹಂಗ ಅನ್ಸತ್ತಿಲ್ಲ ನೋಡಕ್ ಹಾರ್ಡ್ ಅನ್ಸತ್ತ?
ಪೊಲೀಸ್ ಪಾಟೀಲ, ರಾಮನಗರ.
ಒಲ್ಲೆನ ಸಾವು?
ನಮಸ್ಕಾರ ಮಾಡಿ ಸಲ್ಲಿಸಿದ ಕಾಣಿಕೆ.
ವಾವ್, ನೋಡೋಕೆ ಎರಡು ಕಣ್ಣಂತ್ರ ಸಾಲದಿಲ್ಲ ಗಾಯ್ಸ್. ನೋಡ್ರಿ ಎಷ್ಟ್ ಚಂದ ಕಾಣತೈತಿ. ವಾವ್, ಎಷ್ಟ್ ಚಂದ ಕಾಣ್ತೈತಿ ನೋಡ್ರಿ, ಸೂರ್ಯ ಒಳಗಾಕಂತೈತಿ.
ಸರಿ ಅಕ್ಕ, ನೀನು.
ಇವ್ರು ಇಲ್ಲೇ ಡಾನಿ ತಿನ್ನಕಂತಾರ ಗಾಯ್ಸ್, ಡಾನಿ ತಿನ್ನಕಂತಾರ ಗಾಯ್ಸ್ ಇವ್ರು.
ಇಲ್ಲಿ ಬಾ ಜ್ಯೋತಿ, ಇಲ್ಲಿ ಬಾ, ಇಲ್ಲಿ
ಡಾನ್ ಮೇಲೆ.
ನಾವಿಬ್ರು ತಕ್ಕಣಂಬ, ಒಂದ್ ಫೋಟೋರ ತಕ್ಕಂತೀವ ನಾವಿಬ್ರು.
ನಾ ಬರೀ ಕ್ರಿಶ್ವಿದ್ರಾಗ ಆಗ್ಬಿಡ್ತ ನಮ್ಗ.
ಒಂದ್ ಫೋಟೋಕ್ ಬರಲ್ಲ. ನಿಂದ ಒಂದ್ ಫೋಟೋ ಬರ್ತಡೇ ತಕ್ಕಣಕ್, ಒಂದ್ ಬರ್ತಡೇ ಇಡಕ್ ಇರೋದಿಲ್ಲ.
ನೀನು ಹೋಗ್ಲಿ, ನೀನ ಊರಾಗಿದ್ದಕ್ ನಾನ
ವರ್ಷದ್ದು ವಿಡಿಯೋ ಇಡ್ತೀವಿ, ಒಂದೇ ವಿಡಿಯೋ ಇಡ್ತೀವಿ.
ಅದನ್ನ ಎದಕ್ ತಕೊಂಡಿದ್ರಿ?
ಅವಾಗ ಗಿಡ ಅದೇ 2 ವರ್ಷ ಅದೇ ಇಟ್ಟಿನಿ, ಅದು ಓಡೈತ್ ಮತ್ತೆ 2 ವರ್ಷ ಸೀರೆ ಸರಿ ಮಾಡ.
ವಾವ್ ಫ್ರೆಂಡ್ಸ್, ನೋಡ್ರಿ ಕೃಷಿ ಅವ್ವ ಜಂಪಿಂಗ್ ಆಡ್ತಾಳಂತ. ಅವರೆಲ್ಲರೂ ದೊಡ್ಡ ದೊಡ್ಡವ್ರ.
ಡ್ಯಾನ್ಸ್ ಮಾಡಪ್ಪಾಜಿ, ಡ್ಯಾನ್ಸ್ ಮಾಡು.
ಇವ್ರು ನೋಡ್ರಿ ಕೃಷಿಗೆ ಆಡ್ಸಕಂತಾರ. ನಂಗೆ ಇಲ್ಲಿ ಟೈರ್ಡ್ ಆಯ್ತಂತ ಬಂದ್ ಇಲ್ಲಿ ಕೂತಿದ್ದೆ. ನಮ್ ಕೃಷಿ ಜಂಪಿಂಗ್ ನೋಡಿದ್ರೆ ಎಲ್ಲಿದ್ರು ಬಿಡಂಗಿಲ್ಲ ರೀ. ಹಾಗೆ ಸಲುವಾಗಿ ಈ ಕಡೆ ಬಂದು ಆಡ್ಸಕಂತೀವಿ ನೋಡ್ರಿ. ನೋಡ್ರಿ, ಕೃಷ್ವಿಗೆ ಜಾತ್ರೆ ಒಳಗ ಒಂದ್ ಪುಗ್ಗ ತಗೊಂಡಾರ್ರಿ, 50 ರೂಪಾಯಿ ಅಂತ ನೋಡ್ರಿ. ಅದ ಇಲ್ಲೇ ಹೋಗಷ್ಟಿಗೆ ಡಮ್ ಅಂತೈತಿ, ಟುಸ್ ಪಟಾಕಿ ಆಕೈತಿ, ಸಾಕಾಗಂತೈತಿ.
ಇವಾಗ ಹೋಗ್ತೀವಿ ಫ್ರೆಂಡ್ಸ್ ಮನೆಗೆ. ಆಯ್ತು, ಫೋಟೋ ತಕೊಂಡ್ವಿ, ಜಂಪಿಂಗ್ ಆಡಿದ್ವಿ, ಈಗ ಬಲೂನ್ ತಗೊಂಡ್ವಿ, ಕಬ್ಬಿನಲ್ಲಿ ಕುಡಿಯಂಗಾಗೈತಿ. ಫ್ರೆಂಡ್ಸ್ ನೋಡ್ರಿ, ನಂಗೆ ಹಂಗ ಕಬ್ಬಿನಲ್ಲಿ ಕುಡಿಯಂಗಾಗಿತ್ತು, ತಗೊಂಡಿವಿ. ಈಗ ಹೆಂಗ್ ಕುಡಿದೈತಿ ನೋಡು.
ಮೀಸಿ ತೋರ್ಸಲ್ ದಡಮ್ಮ. ಹಂಗ್ ಮಾಡ, ಹಂಗ್ ಮಾಡ. ತಡಿ, ಹೆಂಗ್ ಮಾಡ್ತಾಳ ಈಗ? ಸೊಂಡಿ ಮಾಡಮ್ಮ.
ಇಲ್ಲಿ ನೋಡ್ರಿ, ಇದು ಮುಸುವಾಗೈತಿ, ಮುಸುವ. ಇದು ಒಂದ್ ಮುಸುವಾಕೈತಿ ಈಗ. ಆಗಿಲ್ಲ, ಆಗಿಲ್ಲ. ಖುಷಿ, ಇಲ್ಲಿ ನೋಡು. ಇಲ್ಲಿ ನೋಡು. ಅದ್ ಹೆಂಗಾಗೈತ್ ನೋಡ. ನೋಡ್ರಿ ಎಷ್ಟು ರಶ್ ಐತಿ ನೋಡ್ರಿ. ಇವಾಗ ಎಷ್ಟ್ ಚಂದ ಕಾಣಕಂತೈತಿ. ಓಕೆ ಗಾಯ್ಸ್, ಇವಾಗ ಹೊರಟಿದೀವಿ ನೋಡ್ರಿ. ಇಲ್ಲೇ ಕಾರ್ ಎಲ್ಲೋ ನಿಂದಿರ್ಸಿದಾರ ಬ್ರದರ್. ನೋಡ್ರಿ ಬಂದ್ಗಟ್ಲೆ ವೀರು ವೀರ್ ಚಿಕನ್ ಮಾಡ್ರಿಲ್ಲ ನಿಮ್ಮ ಮನ್ಯಾಗ? ಸ್ಮೆಲ್ ಇಲ್ಲಿಗೆ ಬರತೈತಿ. ಇಲ್ಲಿ ದುಡ್ಡು ಇಲ್ಲಿ ಅಣ್ಣಗ.
ಹೇಳಿದ್ನೆ ನಮ್ಮ ಅಪ್ಪಾಜಿ. ಆಮೇಲೆ.